Hi guys, welcome back to Sindhura Kutumba vlogs. ನಾವು ರೆಡಿಯಾಗಿ ಕದ್ರೆಗೆ ಹೊರಟಿದ್ದೇವೆ. ಒಂದು ಸಣ್ಣದು ಮಕ್ಕಳದ್ದು ಫೋಟೋಶೂಟ್ ಮಾಡ್ಲಿಕ್ಕೆ ಅಂತೇಳಿ ಹೊರಟಿದ್ದೇವೆ. ಈಗ ಹಾಗೆ ರೆಡಿ ಆಗ್ತಾ ಇದೆ. ಇಲ್ಲಿ ಧೃತಿ ರೆಡಿ ಆಗ್ತಾ ಇದ್ದಾಳೆ. ನಾನು ರೆಡಿ ಆಗಿದ್ದೇನೆ ಆಲ್ರೆಡಿ. ಇನ್ನು ಮಗುಗೊಂದು ರೆಡಿ ಮಾಡಿಸ್ಬೇಕು. ಚಾರುಗೆ, ದೊಡ್ಡ ಮಗಳಿಗೆ ಚಾರುಗೆ ಹೊರಡಿ ಆಗಲಿಲ್ಲ, ಅರ್ಧ ಹೊರಡಿ ಆಗಿದೆ, ಇನ್ನು ಅರ್ಧ ಬಾಕಿ ಉಂಟು. ಒಂದು ವರ್ಷದ್ದು ಫೋಟೋಶೂಟ್ ಮಾಡಲಿಲ್ಲ, ಹಾಗೆ ಈಗ ಮಾಡುವ ಅಂತೇಳಿ ಹೊರಟಿದ್ದು. ತುಂಬ ಟೈಮ್ ಆಯಿತು ಫೋಟೋಶೂಟ್ ಅಂದರೆ. ಯಾವಾಗಲೂ ಒಂದು ವರ್ಷಕ್ಕೆ ಮಾಡೋದು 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 ಹೇಳಿ ಈಗ ಒಂದು ವರ್ಷ 4 ತಿಂಗಳಾಯ್ತು ಮಗುಗೆ. ಈಗ ಮಾಡ್ತಾ ಇದ್ದೇವೆ ಫೋಟೋಶೂಟು. ಓ ಎಂತ ಅವಳಿಗೆ ಬ್ಯಾಗನ್ನೆಲ್ಲ ಓಪನ್ ಮಾಡಿ ಕೊಡ್ಬೇಕಂತೆ. ಇದ್ಯಾಕೆ? ಹಾಗೆ ಈಗ ಹೊರಡ್ತಾ ಇದ್ದೇವೆ, ಈಗ ಹೊರಡುದು ಬೇಗ. ಹಾಗೆ ಮಧ್ಯಾಹ್ನ ನಂತರ ವ್ಲಾಗ್ ಮಾಡ್ತಾ ಇದ್ದೇನೆ. ಅಲ್ಲೇ ಧೃತಿ ಹೊರಡುದು. ಓ ಬೋ ಎಂತ ಸೆಕೆ, ಯಾವಾಗ ನೋಡಿದ್ರು ಸೆಕೆ ಸೆಕೆ ಸೆಕೆ. ಮಂಗಳೂರು ಹೇಳಿದರೆ ಸೆಕೆ. ನಾನು ಈ ಡ್ರೆಸ್ ಹಾಕಿದ್ದೇನೆ, ಕಾಣ್ತದ ಗೊತ್ತಿಲ್ಲ, ರೆಡ್ ಕಲರ್ ಡ್ರೆಸ್ ನೋಡಿ, ಈ ಡ್ರೆಸ್ ಹಾಕಿದ್ದೇನೆ. ಈ ಡ್ರೆಸ್ ಹಾಕಿದ್ದೇನೆ.
ಹಿಂಗೆ ಹಂಗೆ ಯಾಕೆ?
ನಾನೊಂದು ಮಕ್ಕಳಿಗೆ ಹೊರಡಿಸಿ ಮತ್ತೆ ಸಿಗ್ತೇನೆ ಆಯಿತಾ. ಬೇಗ ಬೇಗ ಹೊರಡಬೇಕು, 4 ಗಂಟೆಗೆ ಬರ್ತೇನೆ ಹೇಳಿದ್ದಾರೆ ಫೋಟೋಗ್ರಾಫರ್. ಹಾಗೆ ಬೇಗ ಬೇಗ ಹೊರಡಬೇಕು. ಇವರಿಗೊಂದು ಹೊರಡಿಸಿ ಬೇಗ ಬೇಗ ಸಿಗ್ತೇನೆ. ಬಾಯ್. ಚಾರದ ನೋಡಿ ಈ ಡ್ರೆಸ್ ಚಾರದ. <laughs> ಹಾಯ್ ಒನ್ಸ್ ಅಗೇನ್. ಫೋಟೋಶೂಟ್ ಮಾಡುವಲ್ಲಿ ಸರಿಯಾಗಿ ಮಾತನಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಮಕ್ಕಳು ಯಾವ ಡ್ರೆಸ್ನಲ್ಲಿ ಚಂದ ಕಾಣ್ತಾ ಇದ್ರು ಅಂತ ಹೇಳಿ ಆಯಿತಾ. ಇಬ್ಬರೂ ಕೂಡ ಹೇಳಿದ ಹಾಗೆ ಫೋಟೋಸ್ ತೆಗೆಸ್ಕೊಳ್ತಾ ಇದ್ದರು. ಚಿಕ್ಕವಳು ಸ್ವಲ್ಪ ಸ್ಮೈಲ್ ಕೊಡಲಿಕ್ಕೆ ಕಷ್ಟಪಡ್ತಾ ಇದ್ಲು. ಒಂದು 4 to 5 dress change ಮಾಡುವ ತನಕ ಕೋಪರೇಟ್ ಮಾಡಿದ್ಲು ಸಣ್ಣವಳು. ಆದರೆ ದೊಡ್ಡವಳು ಫುಲ್ ಸಪೋರ್ಟ್ ಮಾಡಿದ್ಲು. ಚಿರುಗೆ ಕೊನೆಗೆ ಅಳಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು, ಆದರೆ ಡ್ರೆಸ್ ಹಾಕಿದ್ಲು ಆಯಿತಾ. ಆಮೇಲೆ ನಾವೆಲ್ಲ ಡ್ಯಾನ್ಸ್ ಮಾಡಿ ಅವಳ ಮೂಡನ್ನ ಡೈವರ್ಟ್ ಮಾಡಿದ್ವು. ಕೊನೆಗೆ ಒಳ್ಳೆ ರೀತಿಯಲ್ಲಿ ಫೋಟೋಶೂಟ್ ಆಯಿತು. ಫೋಟೋಸ್ ಎಲ್ಲ ಒಳ್ಳೆ ರೀತಿಯಲ್ಲಿ ಬಂದಿದೆ, ನಮಗೆ ತುಂಬ ಇಷ್ಟ ಆಯಿತು.
ಆದರೆ ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು ಗೌರ್ಮೆಂಟ್ನವರು. ಅಂದರೆ ತುಂಬ ಮಕ್ಕಳೆಲ್ಲ ಬರ್ತಾರಲ್ಲ ಫೋಟೋಶೂಟ್ ಮಾಡಲಿಕ್ಕೆ, ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಆಗಿದೆ. ಹಾಗಾಗಿ ಚೆನ್ನಾಗಾಗಿದೆ ಇವತ್ತು ಫೋಟೋಶೂಟ್. ಆದರೆ ಫೋಟೋಶೂಟ್ ಮಾಡಲಿಕ್ಕೆ 500 ಜಾಸ್ತಿ ಆಯಿತು. ಫಸ್ಟ್ ಆಫ್ ಆಲ್ ಮೇಂಟೆನೆನ್ಸ್ ಇಲ್ಲ, ಅದರಲ್ಲೂ ಪುನಃ 500 ತಗೊಳ್ತಾರೆ, ಎಂಟ್ರಿ ಫೀಸ್ ಅಂತೇಳಿ 500 ತಗೊಳ್ತಾರೆ. ಅದು ಸಹ ನಾವು ಕದ್ರಿಯ ಉದ್ಯಾನವನಕ್ಕೆ ಹೋಗಿದ್ದು, ಕದ್ರಿ ಪಾರ್ಕಿಗೆ ಹೋಗಿದ್ದಲ್ಲ. ಅದು marriage photo, after marriage photoshoot, kids photoshoot, family photoshoot, pre wedding photoshoot ಎಲ್ಲ ಆಗ್ತದೆ. ಸ್ವಲ್ಪ ಕ್ಲೀನಿನೆಸ್ ಇದ್ದರೆ ಒಳ್ಳೆಯದಿತ್ತು. ಅಂತೆಂತ ನಮ್ಮ ಫೋಟೋಶೂಟ್ ನಾವು ಮುಗಿಸಿದ್ವಿ. ಫಸ್ಟ್ಗೆ ಹೊರಗಡೆ ಫೋಟೋಸ್ ತೆಗಿಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಜನರು ಆಚೆ ಈಚೆ ಹೋಗುವಾಗ ಮಕ್ಕಳು ಕೇಳುವುದಿಲ್ಲಲ್ವ, ಅದಕ್ಕೆ ಒಳಗೆ ಉದ್ಯಾನವನದಲ್ಲಿ ತೆಗೆಸುವ ಅಂತ. ಅಲ್ಲಿ ಅಷ್ಟು ಜನ ಯಾರೂ ಇರುವುದಿಲ್ಲ, ಹಾಗಾಗಿ ಅಲ್ಲೇ ತೆಗೆಸಿದ್ವಿ. ಮತ್ತೆ ಅನಿಸಿತು 500 ಹೋದರೂ ತೊಂದರೆ ಇಲ್ಲ, ಮಕ್ಕಳಿಗೋಸ್ಕರ ಅಲ್ಲ ಅಂತ. ಫ್ಯೂಚರ್ನಲ್ಲಿ ಅವರಿಗೂ ನೋಡ್ಬೋದಲ್ಲ ಅವರ ಚಿಕ್ಕ ವಯಸ್ಸಿನ ಫೋಟೋ. ನಾವಂತೂ ನಮ್ಮದು ಚಿಕ್ಕದಿರುವಾಗ ಫೋಟೋಸ್ ನೋಡಲಿಲ್ಲ, ಮಕ್ಕಳಿಗಾದರೂ ಮಾಡುವ ಅಂತ. ಮುಂಚೆ ಎಲ್ಲ ಅಂಥ ವ್ಯವಸ್ಥೆ ಇರಲಿಲ್ಲಲ್ವಾ, ಈಗ ಎಲ್ಲ ವ್ಯವಸ್ಥೆ ಇದೆ, ಆದರೆ ಮಕ್ಕಳೇ ನಮ್ಮ ಕೈಗೆ ಸಿಗುವುದಿಲ್ಲಲ್ಲ ಫೋಟೋಶೂಟ್ ಮಾಡುವ ಹೇಳಿದರೆ, ಅಂಥ ಪರಿಸ್ಥಿತಿ ಬಂದಿದೆ. ಚಿಕ್ಕದಿರುವಾಗ ತೆಗೆದ್ರೇ ಚಂದ ಅಲ್ವಾ, ಹಾಗಾಗಿ ನಮಗೂ ಅನಿಸಿತು ತೆಗೆಯುವ ಅಂತ. ದೊಡ್ಡವಳದ್ದು ಕೂಡ 1 ಇಯರ್ದು ತೆಗೆಯುವುದು ಅಂತೇಳಿ ಇರಲಿಲ್ಲ, ಮತ್ತು ಎಲ್ಲರೂ ಹೇಳಿದರು ಮನೇಲಿ ತೆಗೆಸಿ ತೆಗೆಸಿ ಬಿಡಿ, ಚಂದ ಅಲ್ವಾ ಮಕ್ಕಳದ್ದು ಫೋಟೋ ಎಲ್ಲ ನೋಡಲಿಕ್ಕೆ ಅಂತ. ಹಾಗೆ ಮಗುದು ಮಕ್ಕಳದ್ದು ಫೋಟೋಸ್ ತೆಗೆದು ಫ್ರೇಮ್ ಹಾಕಿಸೋದು ನೋಡಲಿಕ್ಕೆ ಚಂದ ಅಲ್ವಾ, ಹಾಗೆ ನಾವು ಫೋಟೋ ಶೂಟ್ ಮಾಡಿಸಿದ್ದು. ಒಳ್ಳೆ ಚೆಂದಾಗಿದೆ, ಆದರೆ ಚೂರೊಂದು ಮೇಂಟೆನೆನ್ಸ್ ಒಂದು ಕರೆಕ್ಟ್ ಮಾಡಬೇಕು ಅಷ್ಟೆ, ಬಾಕಿ ಎಲ್ಲ ಕರೆಕ್ಟ್ ಇದೆ. ಸ್ವಲ್ಪ ಗಿಡ ಎಲ್ಲ ಒಣಗಿ ಹೋಗಿದೆ, ಅದು ತೊಂದರೆ ಇಲ್ಲ, ಈ ಬಿಸಿಗೆ ಮತ್ತು ಗಿಡ ಒಣಗದೆ ಇನ್ನೆಂತ ಆಗ್ತದಲ್ಲ.
ಇದೆಷ್ಟನೇ ಡ್ರೆಸ್?
ಫೋರ್ತ್.
ಫೋರ್ತ್, ನಾಲ್ಕನೇ ಡ್ರೆಸ್.
ಶಿಷ್ಯ.
ಮಕ್ಕಳಿಗೆ ಫೋಟೋ ಶೂಟ್ ಮಾಡೋದು ಭಯಂಕರ ಕಷ್ಟ.
ಪೋಸ್ ಕೊಡ್ತೆ ಕಷ್ಟ.
ಹೊಸಲಲ್ಲಿ ತೆಗ್ದದ್ದು ಚಿರಸು ಚಾರುಗೆ. ಚಾರುಗೆ ಸಹ ಇಲ್ಲೇ ಫೋಟೋ ಶೂಟ್ ಮಾಡಿದ್ದು, ಈಗ ಇವಳಿಗೆ ಸಹ ಇಲ್ಲೇ ಮಾಡು. ಯಾವಾಗಲೂ 1 ಇಯರ್ ಬರ್ಡೇಗೆ ಮಾಡುದು, ಈ ವರ್ಷ ಆಗಲೇ ಇಲ್ಲ 1 ಇಯರ್ ಬರ್ಡೇಗೆ ಮಾಡಿ. ಓ ಇಲ್ಲಿ ಮಾಡಿದ್ದು, ಓ ಇಲ್ಲಿ ನಿಲ್ಸುದು ಚಾರುನ.
ಚಿರು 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 ಚಿರು. ಗೈಸ್, ಫೋಟೋ ತೆಗ್ದಾಯ್ತು, ಸಾಕಾಯ್ತು ನನಗೆ, ಸಾಕಾಯ್ತು. ನಾನೇ ತೆಗಿಲಿಲ್ಲ, ನಂದು ಫೋಟೋನೇ ತೆಗಿಲಿಲ್ಲ. ಚಾರು ಇಲ್ಲ ನೋಡು, ಜ್ಯೂಸ್ ಕುಡಿಲಿಕ್ಕೆ ಬಂದಿದ್ದೇವೆ. ಜ್ಯೂಸ್ ಆಗ್ತಾ ಫೋಟೋ ಶೂಟ್ ಎಲ್ಲ ಆಯಿತು. ಮಕ್ಕಳಿಗೊಂದು ಭಾರಿ ಕಷ್ಟ ಮಾರಿ ಫೋಟೋ ಶೂಟ್ ಮಾಡಲಿಕ್ಕೆ.
ಅದು ಬೇಡ, ಅದು ಬೇಡ.
ಬಿಟ್ಟು ಹೋಗಿದ್ದಾರೆ ನಮ್ಮನ್ನು. ಹೋಗಿ ಪಾರ್ಕಲ್ಲೆಲ್ಲ ಸ್ವಲ್ಪ ಆಡಿ ಬನ್ನಿ ಅಂತೇಳಿ ಇವರು ಬಿಟ್ಟು ಹೋದ್ರು, ಹಸ್ಬೆಂಡ್ ಬಿಟ್ಟು ಹೋಗಿದ್ದಾರೆ. ಆಟೋದಲ್ಲಿ ಹೋಗಿ ಅಂತ ಹೇಳಿದ್ರು ಮನೆಗೆ, ಹಾಗೆ ಇನ್ನು ಆಟೋ ಹಿಡಿಬೇಕು. ನೋಡು ಎಂತೆಲ್ಲ ಆಗ್ತದಂತ. ಜ್ಯೂಸ್ ಬರಲಿ ಮತ್ತೆ ಮಾತಾಡ್ತಾನೆ ಆಯ್ತಾ. ಇದು ನೋಡಿ ಬಾಯಿ ಕಳಿ, ಇದು ನಮ್ಮ ಚಿರು ಬಾಯಿ ಕಳೀತಾ ಉಂಟಾ ಅಂತ.
ನಿದ್ದೆ
ಮೇಂಟೆನೆನ್ಸ್ ಇಲ್ಲ ಆಯ್ತಾ ಒಳಗಡೆ. ಫೋಟೋಗ್ರಫಿಗೆ 500 ರುಪೀಸ್ ತಗೊಳ್ತಾರೆ. ಹೀಗೆ ಒಳಗೋಗಿ ಬರಲಿಕ್ಕೆ 20 ರೂಪಾಯಿ ತಗೊಳ್ತಾರೆ. ನಾನು ಮಾತಾಡೋದು ಕೇಳ್ತದೆ ಇಲ್ವಾ ಗೊತ್ತಿಲ್ಲ. ಅದು ಕಬ್ಬಿನ ಇದ್ರದ್ದು ಮಿಷಿನ್ ಗೊರೋ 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 ಅಂತ ಸೌಂಡ್ ಆಗ್ತಾ ಉಂಟು, ಕೇಳ್ತದೆ ಇಲ್ವಾ ಗೊತ್ತಿಲ್ಲ, ನೋಡ್ಬೇಕು.
ಟ್ರೈನ್ ಟ್ರೈನ್ ಅಂತೆ ಟ್ರೈನ್.
ಅಲ್ಲಿ ಟ್ರೈನ್ ಹೋಗ್ತಾ ಉಂಟು ನೋಡಿ, ಅದು ಟ್ರೈನ್ ಹೋಗ್ತಾ ಇದೆ. ಅಲ್ಲಿ ಕದ್ರಿ ಪಾರ್ಕ್ ಇರೋದು, ಇಲ್ಲಿ ನಾವು ಬಂದದ್ದು ಕದ್ರಿ ಪಾರ್ಕ್ ಇನ್ನೊಂದು ಸೈಡ್, ಇನ್ನೊಂದು ಭಾಗದಲ್ಲಿ ಉದ್ಯಾನವನ ಅಂತ ಹೇಳಿ ಹಾಕಿದ್ದಾರೆ, ಅಲ್ಲಿ ಬಂದದ್ದು. ಬ್ರೈಟ್ ಇದು ಟಾರ್ಚ್ ಆನ್ ಮಾಡಿದ್ದು, ವಿಡಿಯೋ ಮಾಡುವಾಗ ಟಾರ್ಚ್ ಆನ್ ಆಗ್ತದೆ.
ಅದು ಅದರದ್ದೇ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ.
ನಮ್ಮನೆ ವಿಡಿಯೋ ಮಾಡುವಾಗ ಎಲ್ಲರೂ ನಮ್ಮನೆ ನೋಡ್ತಾರೆ. ಅವರೇನು ಮೊಬೈಲ್ ಹಿಡ್ಕೊಂಡು ಬರ್ತಾ ಇದ್ದಾರೆ, ಮಾತಾಡ್ಕೊಂಡು ಬರ್ತಿದ್ದಾರೆ ಅಂತ. ಸರ್ ಸೈಡಿಂದ
ಹಾಗೆ ಸಾಕು. ಕದ್ರಿ ಪಾರ್ಕಿಗೆ ಹೋಗೋ ಮೊನ್ನೆಯಿಂದ ಉಂಟು ಕದ್ರಿ ಪಾರ್ಕಿಗೆ ಹೋಗು ಹೋಗು ಅಂತ ಹೇಳುದು. ಈಗ ಒಂದು ಚಾನ್ಸ್ ಸಿಕ್ಕಿದೆ ಕದ್ರಿ ಪಾರ್ಕಿಗೆ ಬರೋದು. ಫೋಟೋ ಶೂಟ್ ನೆಪದಲ್ಲಿ ಕದ್ರಿ ಪಾರ್ಕಿಗೆ ಬರುವ ಚಾನ್ಸ್ ಸಿಕ್ತು. ಹೋಗು, ಬೇಗ ಹೋಗು. ಒಳ್ಳೋಡು ಓಡುದು ಚಿರಸ್ಯ. ಅಲ್ಲ, ಯಾರಾದರೂ ಸಹ ಒಂದು ಮಕ್ಕಳಿಗೆ ಕೊಡ್ಬೋದಲ್ಲ ಆಟ ಆಡಲಿಕ್ಕೆ.
ಅಲ್ಲಿ ಸುಮ್ಮನೆ ಕೂತ್ಕೊಳ್ಳ, ಅಲ್ಲಿ ಕೂತ್ಕೊಳ್ಳೋದು, ಆಚೆ ಚೇರೆಲ್ಲ ಉಂಟು. ಚಾರು ಇಲ್ಲಿ ಬರ್ತೀಯ ಈಗ ಇಲ್ಲಿ?
ಕದ್ರಿ ಪಾರ್ಕ್ ಫುಲ್ಲು ರಶ್ ಇದೆ ಇವತ್ತು. ಸ್ಕೂಲಿಗೆಲ್ಲ ರಜೆ ಅಲ್ಲ, ಹಾಗೆ ರಶ್ ಇದೆ. ಬಾ ಇಲ್ಲಿ ಬಾ, ಬಾ ಮಗು.
ಅದಿಲ್ಲ, ಅದು ಕಟ್ಟ ಎಂತ?
ಹಾ, ಕೈ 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 ಕೈ. ಮೆಲ್ಲ ಚಾರು, ಸ್ಲೋ. ಈಗ ಚಾರು ಸ್ಲೋ ಸ್ಲೋ ಬಾ, ಹಾಗೆ ಬೇಡ ಅಗಾಗ. ಹಾ, ಹಾಗೆ ಬೇಡ, ಅದು ಬೀಳ್ತದೆ, ಬೇಡ ಬೇರೆ. ಬಾ ಚಿರು ಬಾ. ಕೈ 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 ಬಿಡ್ಬೇಕು. ಆಯ್ತು, ಹೊರಡಿದ್ದು ನಾವು. ನಾನು ಚಾರು ನಡ್ಕೊಂಡು ಹೋಗುದು. ಬನ್ನಿ ಚಾರು.
ನಾವು ತಿನ್ಲಿಕ್ಕೆ ಬಂದಿದ್ದೇವೆ, ತಿನ್ಲಿಕ್ಕೆ.
ಎಲ್ಲಿ ಕೈ? ಅಮ್ಮ ಮಾಡಿ, ಅಮ್ಮ ಮಾಡಿ, ಅಮ್ಮ. ಈಗ ಮಾಡ್ತೇನೆ ವಿಡಿಯೋ. ಚಿರಸ್ಯ. ಹಾ, ಹಾಯ್ ಗಾಯ್ಸ್, ನಮ್ದು ತಿಂದಾಯ್ತು, ಫೋಟೋಶೂಟ್ ಆಯ್ತು, ತಿಂದಾಯ್ತು. ಈಗ ವಾಕಿಂಗ್ ಮಾಡ್ತಾ ಇದ್ದೇವೆ, ತಿಂದು ಕರಗಿಸ್ತಾ ಇದ್ದೇವೆ. ಚಿರಸೆಯಲ್ಲಿ ಆಟ ಆಡ್ತಾಳೆ. ಸಂಜೆ ಟೈಮ್, ಗಂಟೆ ಈಗ 7:15. ವ್ಯೂ ನೋಡಿ ಎಂತది ಹೇಗೆ?
ಇಲ್ಲ, ನೀವು ಮಾತಾಡೋದು ನೋಡ್ಕೊಂಡು ಹೋಗ್ಬೇಕು.
ನೋಡಿ ವ್ಯೂ ನೋಡಿ, ಎಷ್ಟು ಚಂದ ಉಂಟು ವ್ಯೂ. ನೈಟ್ ಬರ್ಲಿಕ್ಕೆ ತುಂಬಾ ಚಂದ, ನೋಡ್ಲಿಕ್ಕೆ ಸಹ ತುಂಬಾ ಚಂದ ಇದೆ ಏರಿಯಾ. ಕದ್ರಿ ಪಾರ್ಕ್ ಏರಿಯಾ ತುಂಬಾ ಚಂದ ನೋಡ್ಲಿಕ್ಕೆ ನೈಟ್.
ಒಂದು ಸೈಲೆಂಟ್ ಮೀನ್ಸ್ ಸೈಲೆಂಟ್ ಅಂದರೆ ಹಾಗಲ್ಲ, ರೋಡಲ್ಲಿ ವೆಹಿಕಲಲ್ಲೇ ಇರ್ತದೆ. ನೀವು ಜನರ ಅಂತ ಗಜಿಬಿಜಿ ಏನಿಲ್ಲ, ಆರಾಮ್ಸೆ ಕುತ್ಕೊಳ್ಬೋದು, ಮಾತಾಡ್ಬೋದು, ಹೀಗೆ ನಡೀತಾ ವಾಕ್ ಮಾಡ್ಬೋದು ಇಲ್ಲಿಂದ ಅಲ್ಲಿ ತನಕ. ಏ ಹಿಡ್ಕೊ ಹಿಡ್ಕೊ, ಅವಳು ಓಡ್ತಾಳೆ ಇಲ್ಲಾದ್ರೆ. ಇಲ್ಲಿ ಯಾರು ಅಡೆತಡೆ ಇಲ್ಲಲ್ಲ, ರೋಡ್ ಇಲ್ಲಲ್ಲ, ಫುಲ್ ಕ್ಲೋಸ್ ಉಂಟಲ್ಲ, ಮಕ್ಕಳು ಓಡ್ತಾರೆ. ಫುಲ್ ರೋಡಿದು ವೆಹಿಕಲ್ ಇದು ಮಾತ್ರ ಸೌಂಡ್ ನೋಡಿ, ರೋಡ್ದು ವೆಹಿಕಲ್ ಹೋಗ್ತಾ ಇದೆ, ಅದರದ್ದು ಮಾತ್ರ ಸೌಂಡ್. ಮತ್ತೆ ಜನರದ್ದು ಗಜಿಬಿಜಿ ಏನಿಲ್ಲ. ಹಿಡ್ಕೊ ಹಿಡ್ಕೊ ಹಿಡ್ಕೊ, ಕೈ ಹಿಡ್ಕೊ. ಎಲ್ಲಿ ಓಡ್ದ ಓಡ್ದು? ಹಾ, ಮಕ್ಕಳಿಗೆ ಭಾರಿ ಖುಷಿ.
ಇಲ್ಲ, ಕೈ ಕೊಡುದಿಲ್ಲ.
ಅಬ್ಬಾ, ಅವಳಿಗೆ ಭಾರಿ ಖುಷಿ, ಎತ್ಕೊಳ್ಳೋದು ಬೇಡ ಅಂತ ಹಿಡ್ಕೊಂಡೇ ಇರಬೇಕಂತೆ. ನೋಡಿ, ಇದೊಂದು ಇಲ್ಲಿ ಈ ಥರ ಚೆಂದ ಉಂಟು. ನೋಡದವರಿಗೆ ಖುಷಿ ಅನ್ಸ್ಬೋದು, ನೋಡಿದವರಿಗೆ ಬೋರ್ ಅನ್ಸ್ಬೋದು. ಆಯಿತು ಗಾಯ್ಸ್, ಇನ್ನು ರಿಕ್ಷಾದಲ್ಲಿ ಹೋಗುವ. ಇನ್ನು ರಿಕ್ಷಾದಲ್ಲಿ ಹೋಗುದು, ರಿಕ್ಷಾ ಪಾರ್ಕ್ ಬಂತು. ಇಲ್ಲಿ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇನ್ನು ನಾನು ನಾಳೆ ಸಿಗ್ತೇನೆ. ಇದು ವಿಡಿಯೋ ಜಸ್ಟ್ ಒಂದು ಫೋಟೋಶೂಟ್ಗೋಸ್ಕರ ಮಾಡಿದ ವಿಡಿಯೋ, ಸಣ್ಣ ವಿಡಿಯೋ ಆಯಿತಾ, ಬೇಜಾರು ಮಾಡಬೇಡಿ. ಮಧ್ಯಾಹ್ನ ಶುರು ಮಾಡಿದ ವಿಡಿಯೋ ಅಲ್ಲ, ಹಾಗೆ ಸಂಜೆ ತನಕ ಮಾತ್ರ ಇರೋದು. ಆದರೆ ಇವತ್ತೇ ಅಪ್ಲೋಡ್ ಮಾಡ್ತೇನೆ, ಇಲ್ಲದಿದ್ದರೆ ನಾಳೆ ನಾನು ಅಪ್ಲೋಡ್ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಇರುವ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. Take care, bye bye.